ನಡಿನ ಹೋಗೋಣ.
ನಾ ಅಕ್ಕಿಗೆ ಅಂದಿಲ್ಲಪ್ಪ, ಅಕ್ಕಿ ಗೆಳತಿಗೆ ಅನ್ನ ತಿನ್ನ.
ಹಾ, ಅದ್ಭುತವಾಗಿ ಸಾಂಗನ್ನು ಹಾಡತಕ್ಕಂತ ಆತ್ಮೀಯ ಸೋದರ ಸೋದರಿಗೆ ಬರ್ಲಿ ಜೋರದ ಚಪ್ಪಾಳೆ.
ವನಿತಾ ಉಮ್ರದವರು ನಮ್ಮ ಕಲಾ ತಂಡಕ್ಕ ಕಲಾ ಕಾಣಿಕೆ ಕೊಟ್ಟಾರ. ಇನ್ನು ಯಾರ ಕಲಾ ಕಾಣಿಕೆ ಕೊಡ್ಬೇಕು ಅನ್ಕೊಂಡಿದ್ರ ಅಲ್ಲಿ ದೂರ ಇದ್ರ ಇಲ್ಲಿಗೆ ಬರಕಾಗಲ್ಲ ಅಂದ್ರ ಫೋನ್ ಪೇ ಮಾಡ್ಬೋದ್ರಿ. ಓಕೆ,
thank you, ಧನ್ಯವಾದಗಳು.
ಹಾ ಅಣ್ಣ, ಒಂಚೂರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ಕಮಿಟಿಯವ್ರ ಪರವಾಗಿ ಕಲಾವಿದರ ಪರವಾಗಿ ಒಂದ್ ಸ್ವಲ್ಪ ಶಾಂತವಾಗಿದ್ರೆ ಬಹಳ ಚಲೋ ರೀ ಅಣ್ಣ.
ಹಲೋ ಹಲೋ ಅಣ್ಣ, ನನಗ್ ಗೊತ್ತು, ಇಷ್ಟು ಆತ್ರ ಮಾಡಬೇಡ ನೀ.
I I
ಅಲ್ಲ,
ಎಲ್ಲಾರು ಅಣ್ಣ ಅನ್ನಕತ್ರಿ ಮಠಕ್ ಹೋಗುದ ನಾವು ಹಂಗ.
ನಿನಗ
ಏಯ್ ಬರ್ಗ್ಯಾಟ ಬರ್ಯ ಹೇಳಕ್ ಬರಲ್ಲ ಇಲ್ಲೇ.
ನನ್ನ ಮ್ಯಾಲ ಎಷ್ಟು ಪ್ರೀತಿ ಅನ್ನೋದು ನನಗ್ ಗೊತ್ತಾಗಕತ್ತೈತಿ.
ಯಾಗ ನಮಗೂ ಗೊತ್ತಾಗೈತಿ.
ಅದಕ್ಕ ಸ್ವಲ್ಪ ವೇಟ್ ಮಾಡ, ಆಮೇಲೆ ಬಂದ್ ಹೋಗ್ತೀನಿ.
ಎಲ್ಲಿ ಅಲ್ಲಿ ಹೋಗಿ
ಏ ಇಲ್ಲ, ಅಣ್ಣಾಗ ಮಾತಾಡ್ಸ್ಬೇಕಂತ.
ನೀ ಅಲ್ಲಿ ಹೋಗಿ ಹೇಳ್ತೀನಂದ್ರ ಅಭಿ ಹೊಳೆ ಬರುದ ಇಲ್ಲಿ ನೀ.
ಏ ನನಗ ಅಣ್ಣ ಅನ್ನೋರು ಕೈ ಎತ್ತಿರಿ, ಕೈ ಎತ್ತಿರಿ, ಅಣ್ಣ ಅನ್ನಿಸ್ಕೋರು ನನ್ನ ಕಡೆ.
ಏಯ್ ನೀ ಅಣ್ಣ ಆದ್ರೆ ಅಡ್ಡಿಲ್ಲ, ಎಲ್ಲ ಮುಗದೈತ್ ಕಾಕ ನಿಂದ.
ಆ ಅಣ್ಣ ಬಾಳ್ ಹುರುಪ್ನ್ಯಾಗ ಅದಾನೀಗ, ಅಣ್ಣ ಅನ್ಸ್ಕೊಳಕ್ ನಾ ಅಣ್ಣ ಅನ್ಬೇಕಂತ ಅವತ್ತ ಅನ್ಸ್ಕೊಂತಾನಂತ.
ಹಾ, ಒಮ್ಮೆ ಅಣ್ಣ ಅನ್ನ ನೋಡೋಣ ಎಷ್ಟು ಮಂದಿ ಕೂಗ್ ಹೊಡಿತಾರ.
ಹಾ ಸ್ಟಾರ್ಟಾ?
ಹಾ ಹಾ,
ಎಲ್ರು ಕೂಗ್ ಹೊಡಿಬೇಕು ನೀವೆಲ್ರು. ಅಣ್ಣಯ್ಯ,
ಅವ ಅದು ಗುಡ್ಡಾಪುರ ಜಾತ್ರೆಗೆ ಹೋಯ್ನ ಬೇ ಬಂದೇ ಇಲ್ಲ,
ನಮ್ಮ ತಮ್ಮ ಅಂದ್ರು,
ಸೊಲ್ಲಾಪುರಕ್ಕೆ ಹೋಗ್ಯಾನವ
ಓ ಕಾಕ,
ಚಿಗವನಿಂದ.
ಮಾವ
ಏನು ಬೈ ನೀವು ಫುಲ್ ಬರ್ಗೆಟ್ರಲ್ಲ. ಓಕೆ, thank you, ಧನ್ಯವಾದಗಳು ಅಂತ ಹೇಳ್ದ.
ಮಾವ,
ಅಪ್ಪ
ಇಲ್ಲಿ ನೋಡು ಮಾವ.
ಅಣ್ಣ ಇನ್ನು 8 ದಿನ ಕೌದ್ಯಾಗ ಗಪ್ ಮಕ್ಕೊಳೋದಿಲ್ಲ ನೀ ಏನ. ಏಯ್ ಎಲ್ಲಿ ಮಲಗತೆ ಏನಮ್ಮನಿ ತಂಡ್ಯಾಗ. ಹಾ, ಈಗ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ. ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಬೆಂಕಿ ಲತಾ.
ಹಲೋ ಹಲೋ, ನೋಡ್ರಿ ಡ್ಯಾನ್ಸರ್ ಬಾಯ್ ಬರ್ತಾಳು, ಕೂಗ್ ಹೊಡ್ರಿ.
ಹಾ ಹೊರ್ರಿಪ್ಪ, ಒಟ್ಟ ನೋಡೇ ಇಲ್ಲ ನೋಡಿ ನೀವು ಡ್ಯಾನ್ಸ್.
ಇದು ಸ್ಪೆಷಲ್ ಡ್ಯಾನ್ಸ್ ಇದು,
ಅಯ್ಯ ಸ್ಪೆಷಲ್ ಡ್ಯಾನ್ಸ್ ಇಲ್ಲಿ ಹೇಳ್ಬೇಡ ನೀ, ಇಲ್ಲಿ 10-10 ಮಂದಿ ತರಿಸ್ಕೊಂಡು ಮಂದಿ ಐತಿ ಇಲ್ಲಿ.
ಎಲ್ಲಿ ನೋಡಿಲ್ಲ, ಎಲ್ಲಿ ಕಂಡಿಲ್ಲ.
ಹಾ ಏನ ಪೂರ ಹಚ್ಚ ಏನ್ ಹಚ್ತೀನಿ ಮೋತ್ನ.
ಕಂಗ್ರಾಚುಲೇಷನ್.
ಅದಕ್ಕೆ ಇನ್ನೊಂದ್ಸಲ ಕೂಗ್ ಹೊಡ್ರಿ ಎಲ್ರು.
ಕಂಗ್ರಾಚುಲೇಷನ್.
ಯಾಕ ಎದಕ್ ಕಂಗ್ರಾಚುಲೇಷನ್?
ಹಾಯ್ ಹಾ ನಮ್ಮ ಅಕ್ಕ ಬಂದಾಳ, ಜೋರ ಚಪ್ಪಾಳೆ ಬರ್ಲಿ.
ಈಗ ನಮ್ಮ ಅಕ್ಕ ಬಂದಳು ಬೆಂಕಿ ಹಚ್ಚಕು.
ಆ
ಬೆಂಕಿ ಲತಕ್ಕ ಬೆಂಕಿ ಫೈರ್ ಹಚ್ತಾಳು.
ಅವಿ ಇಬ್ರು ಕೂಡಿ ಮನ್ಯಾನ ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ, ಫೈರ್ ಹಚ್ತಾರತ್ತ.
ನಾ ಹಚ್ಚ ಅಡಿಗೆ ಮಾಡ್ತೇನೆ, ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ, ನಾನು ಹತ್ರ ಅಡಿಗೆ ಮಾಡ್ತೇನೆ.
I can't believe this. ಈಗ ಒಂದು ಅದ್ಭುತವಾದ ರಾಜ ರಾಜ
ಅಕ್ಕ ಲಕ್ಷ್ಮಿ, ನೀನು ಹೊಗಳಿಲೋ ಬೇದಲೋ ನನಗೂ ಗೊತ್ತಾಗಲಿಲ್ಲ.
ರೇಷ್ಮೆ ಟವಲ್ನಾಗಿಟ್ಟ ಕಟ್ಟದ್ರ ಬೈ.
ನಮ್ಮ ಅಕ್ಕ ಬಂದಾಳ ಬೆಂಕಿ ಹಚ್ಚಾಕತ್ತ. ಚಂದ ಮಾತಾಡ್ತೀವಿ ಬಾಯಿ, ಎಲ್ಲಿ ಕಲ್ತೀವ್ನೆಲ್ಲ?
ಬೆಂಕಿ ಲತಕ್ಕ ಫೈರ್ ಹಚ್ಚಕ್ ಬಂದಳು ಅಂತಂದಿನ.
ಫೈರ್.
ಹಾ, fire fire.
Okay, thank you, ಧನ್ಯವಾದಗಳು.
ಹೌದಿಲ್ಲ ಶಂಕರಣ್ಣ? ಹ್ಞೂ ಹ್ಞೂ ಅಂದ್ ನೀನು.
ಏ ಒಂದು ಹುಡುಗನ್ ಕಳ್ಸ್ರಪ್ಪ, ಯಾರು ಸಣ್ಣ ಹುಡುಗನ್. ಬಲೆ
ಯಾಕ ಜೊಕ್ಕೋ ಇದು.
ಬಲೆ. ಏ ನಾ ಅದೇ ಬಾರಪ್ಪ, ನಿನ್ ಪರವಾಗಿ ಅಟ್ಯಾಕ್ ಎದುರಾತಿ.
ನಿನ್ನ ನಮ್ಮ ಅಣ್ಣ ತಮ್ಮರು ಸ್ವಲ್ಪ ಶಾಂತ ರೀತಿ ಕಾಪಾಡಬೇಕು.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಏ ಮತ್ತೆ ಅಪ್ಪಾಜಿ ಎತ್ತನೇತ್ನಿ?
ಆಟ್ವಿ ರೀ, ಆಟ್ವಿ.
ಹಾ ಎಂಟನೇತೆ. ಹಾ ಹಾ ಎಂಟು ಬೇಡ. ಹಾ ಐದನೇತೆ ಆರನೇತೆ ಇದ್ರ ಬರ್ರಿಪ್ಪ. ಹಾ ಬಾರ. ಏ ಹಾ ಏ ಅಲ್ಲಿ ಹುಲಿ. ಏ ಬಾರ. ಏ ಕಟ್ಟಪ್ಪ,
ಹುಡುಗ ಇವ ಬಾಳ ದೊಡ್ಡವ ಕಾನು, ಹೋಗಪ್ಪ ನೀ.
ನೀ ಹೋಗಪ್ಪ, ನೀ ದೊಡ್ಡ. ಹಾ ಅಣ್ಣ ಅಯ್ಯೋ ಅಣ್ಣ, ನೀ ಏನ್ ಡೈರೆಕ್ಟ್ ಹನಿಮೂನ ಸೀನ ಹೆಂಗ ಬೈ? ಅದು ಅಂತ ತೆಗೆದ್ ಬಿಡ್ಲಾ? ಬಾ ಕುಂದ್ರಿ ಇಲ್ಲಿ. ಏನ್ ನಿನ್ನ ಹೆಸರು?
ಅಣ್ಣ ಅವನು ಪ್ಯಾಂಟ್ ಯಾಕೋ ಉಬ್ಬೈತಿ.
ಇಲ್ಲ ಬೈ, ಬೆಲ್ಟ್ ಬಿಟ್ಟು ಬಂದ ಬೈ, ಶಂಕರನ್ ಕೊಡಿಸ್ತೀನಿ ಗಪ್ಪ. ಇಲ್ಲ ಅಪ್ಪಾಜಿ, ನೀ ಏನೋ ಮಾಡಬೇಡ, ಇಲ್ಲಿ ಕುಂದರು, ಆಫರ್ ಬಂದಾಗ ಯೂಸ್ ಮಾಡ. ಏಯ್ ಅಪ್ಪ, ಎಷ್ಟು ಚಂದ ಅದೀಯ ನನ್ನ ರಾಜ ನೀ. ಏನ್ ನಿನ್ನ ಹೆಸರು?
ಜೈ ಕೃಷ್ಣ ರೀ.
ಕೃಷ್ಣ. ಅದಕ್ಕ ರಾಸಲೀಲೆ ಅಭಿಷಾನ. ಏ ಅಣ್ಣ, ನಿನ್ನ ಎಷ್ಟನೇ ಸ್ಕೂಲ್?
ಆರನೇ ರೀ.
ಆರಕ್ಕ ಈ ನಮನೆ. ಇನ್ನು 12ಕ್ಕೆ ಬಂದ್ರೆ ನೀ ಏನು ಊರಾಗ ಯಾಕೆ ಗಾಡಿ ಉಳಿಸೋದಿಲ್ಲ. ಏ ಮೈಕ್ ಕೊಡ್ರಿ ಇನ್ನೊಂದು ಬೈ. ಹಾ ಹಿಡ್ಕೊ ಇಲ್ಲಿ. ತಡಿ ಗಪ್. ಶಂಕರ ನಿನ್ ಚಲೋ ಮಲ್ಲ. ಹಾ ಎಲ್ಲಿ ಸಾಲಿ?
ವಿಜಯಪುರ ರೀ.
ಬಿರ್ಸಿಗ್ ಬಿತ್ತಲ್ಲ ಈಗ. ಇದ ಫಸ್ಟ್ ಟೈಮ್ ಏನ್ ಡ್ಯಾನ್ಸ್ ಮಾಡಿದ್ದೆ? ಏನ್ ಡ್ಯಾನ್ಸ್ ಕ್ಲಾಸಿಗೆ ಹೋಕೆ?
ಇಲ್ರಿ ಇಲ್ರಿ, ಪೈಲಾಡದ ಸಣ್ಣವಿದ್ದಾಗಿಂದ ರೂಢಿ ಐತ್ರಿ ಡ್ಯಾನ್ಸ್ ಮಾಡೋದು.
ಹಾ ಹಿಂಗ ಕೈ ಹಿಡ್ಕಿಡ್ದ
ಹಾ ರೀ, ಹಾ ರೀ.
ಸಣ್ಣವ್ರದ್ಲೆ ಕೈ ಹಿಡ್ದ. ಅಣ್ಣ ಯಾವ ಕ್ಲಾಸು ನನಗಟ್ಟು ಹೇಳಿದ್ರೆ ಹೇಳಲ್ಲ.
6th class ರೀ.
ಹಾ ಬೆಂಕಿ ಬೈ ಅಣ್ಣ, ಒಳ್ಳೆ ಆರ್ಟಿಸ್ಟ್ ಅಲ್ಲಿ, ಆದ್ರೆ ಇದು ಬೇಡ.
ಏನು ಅಲ್ಲ ಬೇ, ನಿನಗರ ತಿಳಿದ ಇನ್ನು ಒಂದ್ 8 ದಿನ ಜಳಕ ಮಾಡ್ಬೇಡ. ಯಾಕಂದ್ರ ಮುತ್ತು ಇಳಿದು ಹೋಗ್ಬಿಡ್ತಾವ ಜರದ. ಮತ್ ನೋಡ, ನಿಮ್ಮ ನೀ ಮಕ್ಕೊಂಡಿರ್ಬೇಕು ರಾತ್ರಿ 12 ಸುಮಾರು ಕೌದ್ಯಾಗ ರಾಜ ರಾಜ
ಇರ್ಲಿ ತಡಿ ತಡಿ, ನಮ್ಮ ಅತ್ತಿ ಬಂದಾಳ ಮಾತಾಡ್ಸೋ. ಮಮ್ಮಿ ಬಂದಾರ? ಎಲ್ಲಿದಾರ ಅತ್ತಿಯರ? ಎಲ್ಲದಿರಿ? ಬಹಳ ಜನ ಇದಾರ ಗೊತ್ತಿಲ್ಲ, ಬಟ್ ಕೈ ಮೇಲ್ ಮಾಡ್ರಿ.
ಆತ್ಯ ಭಾಳ ಸಣ್ಣಕ್ಕೆ ಇದೀನಿ.
ಹಾ ಏ ಕರೆಕ್ಟ್ ಐತಿ ಇಬ್ಬದು ಜೋಡಿ.
12 ಎಕರೆ ಹೊಲ ಐತ್ಯಾ?
ಅಲ್ಲ ಅಲ್ಲ, 6 ಎಕರೆ ನನಗ ಆಯ್ತು ಈಗ ಅದು.
ಹಾಪ ಹಂಗಾರ ನೀ ಯೋಗ ಮಾವ ಅನ್ಬೇಡ ನೀ.
ಅಕ್ಕ, ನನ್ ಕೂಡ ಒಂದ್ ಡ್ಯಾನ್ಸ್ ಮಾಡ್ತೀಯತ್ಲ ಕೇಳ್ತೀನಕ್ಕ.
ಅಕ್ಕಂದ, ಏ ಅಕ್ಕಂದವಣ ಮ್ಯಾಟ್ರ್ ಕ್ಲೋಸ್ ಆತ. ಅಕ್ಕಂದ ಅಪ್ಪಾಜಿ ಹೋಯ್ಬಿಡು ಕೃಷ್ಣ. ಓಕೆ, thank you, ಧನ್ಯವಾದಗಳು.
ನೀ ಬೇಸರ ಮಾಡ್ಕೋತಿ ಅಂದ ಅಕ್ಕ ಅಂದಾರ.
ಎಲ್ಲ ಮುಗಿಸೇನ, ಇನ್ನೇನೈತಿ?
ಯಾರು ಚಪ್ಪಾಳೆ ಹೊಡಿತೀರಲ್ಲ,
ಹಲೋ ಹಲೋ, ಹಾ ಹಾ ಬರಬರಿ ಐತಾ?
ಯಾರು
ಹಲೋ ಹಲೋ, ಯಾಕೋ ಆಯ್ತಾ?
ಯಾರು
ಹಲೋ
ನೀವು
ಹಲೋ
ಹೇಳಾಕ್ ಬಿಡು. ನೀವು
ಹಲೋ
ಅಳಬಡೆವ
ಹಲೋ ಹಲೋ,
ಯಾರು ಚಪ್ಪಾಳೆ ಹೊಡಿತೀರಲ್ಲ,
ಹಾ ಹೊಡಿತಾರಲ್ಲ.
ನೀವು ಯಾರು ಚಪ್ಪಾಳೆ ಹೊಡಿತೀರಲ್ಲ ಆ ದೇವ್ರ ನಿಮಗ್,
ಹಾ ಏಯ್ ಅವಿ ಹಂಗಲ್ಲ, ಯಾರು ಚಪ್ಪಾಳಿ ಹೊಡಿದಿಲ್ಲಲ್ಲ ಅಣ್ಣ. ಏಯ್
ನೀವು ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡ, ಆ ದೇವ್ರ ನಿಮಗ ಆಯುಷ್ಯ ಆರೋಗ್ಯ ಒಳ್ಳೆ ಹುಡುಗಿ ಸಿಗಲಿ.
ಹಾ ಹಾ ಒಳ್ಳೇದ್ ಹೇಳಿಲ್ಲ ನೋಡೋಣ.
ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡು,
ಯಾರು ಚಪ್ಪಾಳಿ ಹೊಡಿದಿಲ್ಲಲ್ಲ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ದೇವ್ರು.
ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡಿ ಇವಾಗ ನಿಮ್ ನಿಮ್ ಲವರ್ ಮೇಲೆ ಆಣಿ. ಮತ್ತೆ
ಅಣ್ಣ ಯಾರೋ ಹೊಡಿಬೇಡ್ರಿಪ್ಪ. ಆ ಲವರ್ ಇದ್ದೇನು ಸುಖ ಆಗಿಲ್ಲ ಮಗ, ಬರೇ ತೌಡು ತಗಸೋಣ ಯಾವಾರ. ಹ್ಞೂ ಸತ್ರು ಚಿತ್ತಿಲ್ಲ.
ನಿಮಗೋಸ್ಕರ ನಾವು ಜೀವ ಕೊಡ್ತೀವಿ, ನಿಮಗೋಸ್ಕರ 108 ದೇವ್ರಿಗೆ ಹರಕೆ ಹೊತ್ತೀವಿ.
ಅಬ್ಬಾ 108 ದೇವ್ರಿನ ನಡ್ಕೊಂಡಿವಿ ಅಂತ ಹೇಳ.
ಹಾ, ನಡ್ಕೊಂಡೀವಿ.
ಹಾ ವಿಚಾರ ಮಾಡ್ರಿ ನಾ ಒಂದ್ ದೇವ್ರ ಅರ್ಲಿ ಅವ್ರ
ಚಪ್ಪಲ್ ಇಲ್ಲಾರ್ದೆ ನಾವು ನಡ್ಕೊಂತ ಹೋಗ್ತೀವಿ.
ಎಲ್ಲಿ
ಮತ್ತ
ಯಾಕ?
ರೋಡ್ನಾಗ ಚಪ್ಪಳ ಹಾಕೊಳಂಗಿಲ್ಲ ನಾವು.
ಓಕೆ, ಧನ್ಯವಾದಗಳು. ಈಗ ಒಂದು ಅದ್ಭುತವಾದ ಕಾಮಿಡಿ ಸ್ಕಿಟ್ ಇರುತ್ತ ನಮ್ಮ ಬರಗೆಟ್ಟ ಭರತ್ ಅವ್ರದ್ದು.
ಯಾನೋ ಮಾಮ ಹೆಸರು ಅದ ಇಟ್ಟು ಬಿಟ್ಟಿ. ಆ ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿ ನಾವು ರಂಗನಾಥರ ಏ ಬರಗಟ್ಟು ಬರ್ತಾ ಆಡೋರ್ದು ಸತ್ ಹೊಡ್ದೇವ ಮಾಮ, ಬರತ್ತಂತ ಚಂದಾಗಿ ಹೆಸರಿಟ್ರ.
ನಿಂದಿನ್ನೂ ಚಲೋ ಮಮ್ಮ.
ಹಾ
ಮೊನ್ನೆ ಗೋಕಾಕ್ ಸೈಡ್ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಹಿಂಗ ಕಮಿಟರ್ ಒಂದು ರೂಮ್ನಾಗ ಕದ ಹಾಕಿದ್ರು ವೀರು ನನ್ನ ಇಟ್ಟಿಟ್ಟು ಸಣ್ಣ ಸಣ್ಣ ನೋಡ್ರಿ ಇಲ್ಲಿ ಕೂತ ನೋಡಿ. 4 ಮಂದಿ ಕೂಡಿ ಕಿಟಕಿಯಾಗ ಹನಿಕ್ಯಾಗ ಬಂದ್ರು, ಕಮಿಟಿ ಅವ್ನ್ ಕದ ಹಾಕಿದನ್ನ. ಏನ್ ಅನ್ಬೇಕು ಹೇಳೋರು 4 ಮಂದಿ?
ಏನಂದ್ರ
ಏ ಬಾಬಾಲಿ, ಆ ಸೊಳೆ ಮಕ್ಳು ಹೊರಗೆ ಬರಲ್ರ, ಆ ಸೊಳೆ ಮಕ್ಳು ನೋಡಕ್ ಬಿಡವಲ್ರತ್ತ.
ಏನಂದ?
ಮಾಮ ಗ್ರೇಡ್ ಅವು ನಮ್ ಕಡೆ.
ಓಕೆ ಹಂಗ ಅವಿ. ಏಯ್
ನಾವು ಬಿಡಂಗಿಲ್ಲ, ಹುಡುಗರು ಜಾಸ್ತಿ ಬಿಟ್ಟು ಹೋಗಿದ್ದು ಬಾಳ ಐತಿ. ಯಾರ ಸ್ಮಾರ್ಟ್ ಆಗಿ ಹುಡುಗರು ಹುಡುಗಿಯರ ಸಿಗಾನ ನಮ್ಮನ್ನ ಮರ್ತಕ್ಕೆ ಇನ್ನೊಬ್ಬರ ಜೊತೆ ಹೋಗ್.
ಅವಿ, ನೀ ಸ್ಮಾರ್ಟ್ ಅದಿ.
ಹಾ, ನಾ ಸ್ಮಾರ್ಟ್ ಇಲ್ಲ ಅಕ್ಕ, ನಾ ಸ್ಮಾರ್ಟ್ ಇಲ್ಲ, ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಯಾವ ಮಗ ಹೇಳ್ದವ? ಯಾರ ಕೈ ಮಾಡಿದ್ರೆ ನಾಳೆ ಕರಿ ಚೋಳ ಕರಿತೈತಿ ನೋಡಿ ನಿಮಗೆ.
ಯಾಕ ಹೊಟ್ಟೆ ಕಿಚ್ಚವ್ರಿಗೆ ನನ್ನ ಚಂದ ಇಲ್ಲ ಅಂತ ಹೇಳಿ.
ಅವಿ ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ ಮನುಷ್ಯ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಇರ್ಬೇಕ.
ಮತ್ತೆ ಅಯ್ಯೋ, ನಿಮ್ದು ಮನಸ್ಸ ದೊಡ್ಡ ಚೈನಾ ಬಜಾರ್.
ಹಾ ಹಾ ನಮ್ಮದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏನೋ ಬೈ ಸುಮ್ಮನೆ ತರ್ದು
ಅಲ್ಲ, ನಿಮ್ ಹಾರ್ಟ್ ಒಳಗ ಒಬ್ರ ಇಬ್ರ ಒಂದ್ 108 ಜನ ಇರ್ತೀರಿ, ಯಾವ್ದಂತ?
ನೋಡವಿ, ನಮ್ಮ ಹಾಲ್ಟ್ ಅವ್ರು ರೈಲ್ವೆ ಸ್ಟೇಷನ್ ಇದ್ದಂಗ.
ಹಾ, ಮತ್ತೆ
ನಾವ್ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ. ನಾವು ಎಷ್ಟು ಮಂದಿ ಬರ್ತೀರಿ ಬರ್ರಿ ಹತ್ತಿಸ್ಕೊಂತೀವಿ, ಎಷ್ಟು ಮಂದಿ ಇಳೀರಿ ಇಳೀರಿ ಇಳಿಸ್ಕೋತೀವಿ ನಾವು.
ಯಾಕ ಇದು ಮೋಸ? ಅದಕ್ಕೆ ಹುಡುಗಿಯರಿಗೆ ಹೇಳೋದು ಒಂದು ಮಾತು, ನಂಬೇಡ್ರಿ ನಂಬೇಡ್ರಿ ಹುಡುಗರ್ನ, ಗಂಡ ಮಕ್ಳನ್ನ.
ಒಂದ್ ಮಾತು ಯಾರನ್ನ ಮತ್ತ ಅಪಿ ಮತ್ತ ಮುಂದ ಜೀವನ ಹೆಂಗ ಏನಿಂದ?
ಮತ್ ನೀವು ಗಂಡದವ್ರಿಗೂ ನಂಬಕ್ ಹೋಗ್ಬೇಡ್ರಿ. ಯಾವ ಮನೆ ಎಲ್ಲಿ
ಏ 10 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಎಟ್ಟಿರ್ಬಾರ್ದು ದೋಸ್ತ.
ಅಯ್ಯೋ, ನಮ್ದು ಲಿಫ್ಟಿಗೆ ಬಾಳ ಕಾಸ್ಟ್ಲಿ ಐತ್ರಿ ಅದು, 5,000 ರೂಪಾಯಿ ಲಿಫ್ಟಿಗೆ ನಮ್ದು.
ಅವೇ ನಿಂದ ಬರೀ 5,000 ರೂಪಾಯಿ ಲಿಪ್ಟಿಕ್ ಕರ್ನಾಟಕ ಆದ್ರೇನು ಮಹಾರಾಷ್ಟ್ರ ಆದ್ರೇನು ನಮ್ಮ ರೈತರಿಗೆ ಕಿಮ್ಮತ್ತು ನಿನ್ನ ಲಿಪ್ಟಿಕ್ ಇಲ್ಲದ.
ಇವ್ರು ಹೊಲ್ದಾಗ ಕೆಲ್ಸ ಮಾಡೋರು.
ಅವೇ ಬರೀ 5 ರೂಪಾಯಿ ಕೊಡು ಕಾಶ್ಮೀರ ಕರ್ಕೊಂಡು ಹೋಗಿ ಬರ್ತೀನಿ ನಾ.
ಕಾಶ್ಮೀರ 5 ರೂಪಾಯಿ ಏನದು?
ಹಾ, ಕನಕನದಲ್ಲೂ ಕೇಸರಿ. ಎಷ್ಟು ಮಂದಿ ಇದ್ರಿ ಪಾ ವಿಮಲ್ ಅವರ ಬ್ಯಾಂಕ್ ಬೈನಿ.
ನಾವು ಹುಡುಗಿಯರು ಹಿಮಾಲ್ ತಿನ್ನೋರಿಗೆ, ಗುಟ್ಕಾ ತಿನ್ನೋರಿಗೆ, ಮತ್ತೆ ಅದು ದಾರು ಕುಡೋರಿಗೆ ಯಾರಿಗೆ ಮದುವೆ ಆಗಂಗಿಲ್ಲ ನಾವು.
ಹಾ, ಮತ್ತ ಡೈರೆಕ್ಟ್
ಇಲ್ಲ, ಸ್ಮಾರ್ಟ್ ಆಗಿರೋಗಿ, ಬಾಡಿ ಬಿಲ್ಡರ್ ಇರೋರಿಗೆ, ನೌಕರಿ 2-2 ಲಕ್ಷ ಪಗಾರ ಇರ್ಬೇಕು, ಅಂತವ್ರ ನಮ್ ಮದ್ವೆ ಆಗ್ತೀವಿ ನಾವು.
ಅವೇ ಅಲ್ಲಿ ಒಂದು 5 ನಿಮಿಷ ಸುಧಾರಿಸ್ಕೋ, ಮುಂದೆ ಮಾತಾಡೋಣ ಅಂತ.